ಯಾವಾಗ ನನ್ನ ದೇಹದಲ್ಲಿ ಕೆಲವೊಂದು ಮೆಕ್ಯಾನಿಸಮ್ ಇರುತ್ತೆ, ಸೊ ಅದು ಎಲ್ಲದನ್ನು ಮ್ಯಾನೇಜ್ ಮಾಡ್ತಾ ಇರುತ್ತೆ. ಇವಾಗ ನಾವು ಇಮ್ಯುನಿಟಿ ಬಗ್ಗೆನೇ ಮಾತಾಡೋಕೆ ಹೋದರೆ, ಈಗ ನಾನು ಉಸಿರು ತೊಗೋತೀನಿ, ಒಂದು ಉಸಿರಲ್ಲಿ ಲಕ್ಷಾಂತರ ಬ್ಯಾಕ್ಟೀರಿಯಾ ಒಳಗಡೆ ಹೋಗುತ್ತೆ ಪ್ರತಿ ಉಸಿರಲ್ಲೂ. ಸೊ ಅದನ್ನು ಹೊಡೆದು ಹಾಕುವಂಥ ಒಂದು ಸಿಸ್ಟಮು ನನ್ನಲ್ಲಿದೆ. ಅದಕ್ಕೆ ನಾವು WBC ಹೇಳ್ತೀವಿ, ಅದಕ್ಕೆ ಕೆಲವೊಂದು ಆ್ಯಂಟಿಬಾಡೀಸ್ ಅಂತ ಹೇಳ್ತೀವಿ. ಅದಕ್ಕೆ ಅದು it is already programmed. ಅಂದರೆ ಈ ಒಂದು ಬ್ಯಾಕ್ಟೀರಿಯಾ ಬಂದರೆ ಅದನ್ನು ಎಂಗಲ್ಫ್ ಫ್ಯಾಗೋಸೈಟಿಕ್ ಆ್ಯಕ್ಷನ್ಸ್ ಅಂತ ಹೇಳ್ತೀವಿ. ಆ ಫ್ಯಾಗೋಸೈಟಿಕ್ ಆ್ಯಕ್ಷನ್ ಮಾಡೋಂಥದ್ದು ಆಲ್ರೆಡಿ ದೇಹದಲ್ಲಿ ಎಕ್ಸಿಸ್ಟ್ ಇದೆ. ಸೊ ಓವರ್ ಆಲ್ ಇಯರಲ್ಲಿ ಏನಾಗಿರುತ್ತೆ, ನಾವು ಸೆಲ್ಫ್ ವ್ಯಾಕ್ಸಿನೇಷನ್ಸ್ ಆಗಿರುತ್ತೆ ನಮಗೆ. ಹಾಗೆ ಯಾವುದೋ ಒಂದು ಬ್ಯಾಕ್ಟೀರಿಯಾ ಬಂತು, ಸೊ ಅದನ್ನು ಬಂದ ತಕ್ಷಣ ಬಾಡಿ ಅದಕ್ಕೆ ಒಂದು ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡಿ ಅದನ್ನು ಕಿಲ್ ಮಾಡೋಂಥ ಒಂದು ಸಿಸ್ಟಮ್ ಡೆವಲಪ್ ಆಗಿರುತ್ತೆ. ಇವಾಗ ಎಷ್ಟೊಂದು ಸರಿ ಅನ್ನೋನ್ ಫ್ಯಾಕ್ಟರ್ಸ್ ಬರುತ್ತೆ. ಇವಾಗ ಮೊನ್ನೆ ಒಂದು ಕೋವಿಡ್ ಬಂತು. ಸೊ ಕೋವಿಡಲ್ಲಿ ಏನಿರುತ್ತೆ, ಅದು ಆಲ್ರೆಡಿ ಕೋವಿಡ್ ಅನ್ನೋದು existing virus which is mutated, ಅಂದರೆ ಜೆನೆಟಿಕಲಿ ಮ್ಯೂಟೇಷನ್ ಆಗಿರುತ್ತೆ. ಅದನ್ನು ಹೊಡೆದಾಕಿ ಅಥವಾ ಅದನ್ನು ತಿನ್ನುವಂಥ ಸಿಸ್ಟಮು ನನ್ನ ದೇಹದಲ್ಲಿ ಇರಲಿಲ್ಲ. ಸೊ ಅದನ್ನು ಡೆವಲಪ್ ಮಾಡೋದಕ್ಕೆ ಅಟ್ಲೀಸ್ಟ್ 7 to 40 days ಬೇಕು. ಯಾಕಂದರೆ ಅದನ್ನು ಜೆನೆಟಿಕಲ್ ಸೀಕ್ವೆನ್ಸ್ ನೋಡುತ್ತೆ. ಇದೆಲ್ಲ ಒಳಗಡೆ ದೇವ್ರು ನಮ್ಗೆ ಕೊಟ್ಟಿರೋಂಥ ವರನೇ. Everybody born with good immunity only. But ಯಾವಾಗ ಅದನ್ನು ನನಗೆ ದೇಹ ಮಾಡೋಕ್ಕಾಗಲ್ಲ, ಸೋ ಮೆನಿ ಫ್ಯಾಕ್ಟರ್ಸ್ನ ಹೇಳೋದು. ನಾವು ಫುಡ್ ತೊಗೊಳೋದು ಸರಿ ಇರಲಿಲ್ಲ, ಸೊ ಪೊಲ್ಯೂಷನ್ಸ್ ಹೊರಗಡೆ ಇತ್ತು, ಸ್ಟ್ರೆಸ್ ಲೆವೆಲ್ಸು, ಸೊ ಈ ಥರ ಹಲವಾರು ಫ್ಯಾಕ್ಟರ್ಸ್ ಏನು ಮಾಡುತ್ತೆ, ಈ ಒಳಗಡೆ ಇರೋಂಥ ಇಮ್ಯುನಿಟಿ ಸಿಸ್ಟಮನ್ನು ಆ್ಯಕ್ಟಿವ್ ಆಗಿರೋದನ್ನು ಸ್ಲಗ್ಗಿಶ್ ಮಾಡುತ್ತೆ. ಅವಾಗೇನಾಗುತ್ತೆ, ಕೆಲವೊಬ್ಬರಿಗೆ ಅದು ತುಂಬ ಚೆನ್ನಾಗಿರುತ್ತೆ, ಕೆಲವೊಬ್ಬರಿಗೆ ಲೆಸ್ ಆಗಿರುತ್ತೆ. ಎಲ್ಲರಿಗೂ ಒಂದೇ ಥರ ಇರುತ್ತೆ ಹುಟ್ಟಿದಾಗ. ಸೊ ಅವ್ರವ್ರದ್ದು ಡೆವಲಪ್ಮೆಂಟು, ಅವ್ರ ಫುಡ್ಡು, ಹ್ಯಾಬಿಟ್ಸ್ಗಳಿಂದ ಚೇಂಜ್ ಆಗ್ತಾ ಬರುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಅವ್ರಿಗೆ ಅದನ್ನು ನಾವು ಕರೆಕ್ಟ್ ಮಾಡಲಿಕ್ಕೆ ಏನು ಮಾಡ್ತೀವಿ, ಕೆಲವೊಂದು ಸರಿ ಲೈಫ್ ಸ್ಟೈಲ್ನ ಚೇಂಜ್ ಮಾಡೋಕೆ ಹೇಳ್ತೀವಿ. ಸೊ ಅದರಿಂದ ಇಂಪ್ಯಾಕ್ಟ್ ಆಗುತ್ತೆ. ಅಂದರೆ ಒಳ್ಳೆ ಆಹಾರ ತೊಗೊಳ್ಳಿ, ಸೊ ಪ್ರಾಣಾಯಾಮ ಮಾಡಿ, ಎಕ್ಸಸೈಸ್ ಮಾಡಿ ಎಲ್ಲ ಹೇಳ್ತೀವಿ. ಸೊ ಕೆಲವೊಂದು ಸರಿ ಏನಾಗುತ್ತೆ, ಅದು ಮಾಡಿದಾಗೂ ಕೆಲವೊಬ್ಬರಿಗೆ ಆ ಒಂದು ಸ್ಟೆಬಿಲಿಟಿ ಇರಲ್ಲ. ಇವಾಗ ನನ್ನ ಮನೇಲೇ ನಾನು ಒಬ್ಬನೇ ಇದ್ದರೆ ಒಂದೇ ಥರ ಊಟ ಮಾಡಿದ್ರೆ ಕೆಲವೊಬ್ಬರಿಗೆ ಅದು ಆಗಿರುತ್ತೆ, ಕೆಲವೊಬ್ಬರಿಗೆ ಆಗಲ್ಲ. ಸೊ ಹೀಗಿರಬೇಕಾದ್ರೆ ಇಂಡಿವಿಜುವಾಲಿಟಿ ಅನ್ನೋದು ತುಂಬ ಎಲ್ಲರಿಗೂ ಇರುತ್ತೆ. ಸೊ ಜನರಲ್ ಕಾನ್ಸೆಪ್ಟ್ ಏನಂತಂದರೆ, ಯಾವುದು ಈ ಅಲೋಪತಿ ಅಥವಾ ಅದರ್ ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಏನು ಮಾಡುತ್ತೆ ಅಂದರೆ, where the disease arises that will start working on that. ಇವಾಗ ಈಗ ನಾವು ಅಸ್ತಮಾ ಅಂತ ಸರ್ ಹೇಳಿದ್ರು, ಬ್ರಾಂಕೋಡೈಲೇಟರ್ಸು ಯಾವಾಗ ಅಂದರೆ ಯಾವಾಗ ಸಿಸ್ಟಮಲ್ಲಿ ಅದು ಆಗುತ್ತೆ ಅದನ್ನು ಟ್ರೀಟ್ ಮಾಡೋದು ಮಾತ್ರ ಮಾಡುತ್ತೆ. ಸೊ ಯಾಕೆ ಅದು ಆಯಿತು ಅದು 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 ಗೊತ್ತಿಲ್ಲ. ಸೊ ದೇಹ ಅದನ್ನು ಹೇಳಲಿಕ್ಕಾಗಲ್ಲ, ಯಾಕಂದರೆ ಆ ಒಂದು ಸ್ಟಡಿ ಆ ಲೆವೆಲಿಗೆ ಹೋಗಿರಲ್ಲ. ಸೊ ನಾವು ಕೊಡುವಂಥ ಮೆಡಿಸಿನ್ಸು ಈಗ ಅವನಿಗೆ ಉಸಿರಾಡ್ಲಿಕ್ಕಾದರೆ ಸಾಕು. ಸೊ ಅದಕ್ಕಾಗಿ ಅವರಿಗೆ ಇಲ್ಲಿ ತನಕ ಅಲೋಪತಿ ಒಳಗಡೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಇಲ್ಲ. ಸೊ ಯಾರೇ ಆಸ್ಥಮೆಟಿಕ್ ಹೋದರೂ ನಿಮಗೆ ಬ್ರಾಂಕೋಡೈಲೇಟರ್ಸ್ ಕೊಡ್ತಾರೆ, ಚೆನ್ನಾಗಿ ಇಮ್ಯುನಿಟಿ ಇಟ್ಕೊಳ್ಳಿ, ಎಲ್ಲರಿಗೂ ಹೇಳೋದು ಒಂದೇ. ಸಿ ಅದನ್ನು ನಾವು ಅದು ಆ ಫ್ರೀಕ್ವೆನ್ಸಿನೇ ಆಗ್ಲಾರ್ದಂಗೆ ಮಾಡ್ಕೊಂಡು ಹೋದೋದಿದೆಯಲ್ಲ, ಎಷ್ಟೊಂದು ಜನಕ್ಕೆ ಅದು ಪಾಸಿಬಲ್ ಆಗಿದೆ. ಎಷ್ಟೊಂದು ಜನ ಪ್ರಾಣಾಯಾಮ ಮಾಡೋದ್ರಿಂದ ಇಮ್ಯುನಿಟಿನ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಬರೀ ಮೆಡಿಕೇಷನ್ಸ್ ಒಂದೇ ಅಂತಲ್ಲ, ಲೈಫ್ ಸ್ಟೈಲ್ ಚೆನ್ನಾಗಿರುವಂಥ ಫುಡ್ಗಳನ್ನು ತೊಗೊಳೋದ್ರಿಂದ ಆಗುತ್ತೆ, ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಸೊ ಹೀಗೆ ಹಲವಾರು ಕಾರಣಗಳಿದೆ. ಸೊ ಇದನ್ನು ಒಂದೇ ಇದರಲ್ಲಿ ಹೇಳ್ಬೋದು ಅಂತಂದರೆ, ಆಯುರ್ವೇದದಲ್ಲಿ It is not cutting the branches, it will start healing from the roots. ಇವಾಗ ನಂಗೆ ಏನೋ ಒಂದು ಸಿಮ್ಟಮೆಟಿಕ್ ಬಂತು, ಸಿಮ್ಟಮ್ಸ್ನ ಕಂಟ್ರೋಲ್ ಮಾಡೋದಲ್ಲ, ಆ ಸಿಮ್ಟಮ್ಸಿಗೆ ಇರುವಂಥ ರೂಟ್ನ ಕ್ಲಿಯರ್ ಮಾಡಿದರೆ ಆ ಸಿಮ್ಟಮ್ಸ್ಗಳು ಆಟೋಮೆಟಿಕ್ ಡಿಸಪಿಯರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನನಗೊಂದು ಹೊಟ್ಟೆ ನೋವು ಬಂತು, ಹೊಟ್ಟೆ ನೋವಿಗೆ ನಾ ಮಾತ್ರೆ ಕೊಡಬೇಕಾ, ನೋವನ್ನು ಕಡಿಮೆ ಮಾಡೋದಕ್ಕಷ್ಟೇ? ಹೊಟ್ಟೆ ನೋವು ಯಾಕೆ ಬಂತು? ಅಜೀರ್ಣದಿಂದ ಆಗಿರ್ಬೋದು, ಸೊ ಏನಾದರೂ ತಿಂದಿರೋ ಆಹಾರದಲ್ಲಿ ಏನಾದರೂ ವ್ಯತ್ಯಾಸ ಆಗಿರ್ಬೋದು. ಸಿ, ಆ ಕಾಸನ್ನು ನಾನು ಕ್ಲಿಯರ್ ಮಾಡಿದರೆ ಆಟೋಮೆಟಿಕ್ ಹೊಟ್ಟೆ ನೋವು ಡಿಸಪಿಯರ್ ಆಗುತ್ತೆ. See, basic concept of Ayurvedic treatment ಇರೋದು ಹಾಗೆ. ಸೊ ಈ ಫಾರ್ಮುಲೇಷನ್ಸ್ ನಾವು ಮಾಡಿರೋದೇನೆಂದರೆ, ಓವರಾಲ್ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಂತಂದರೆ, ಇವಾಗ ಅಸ್ತಮಾ ಅಂತ ಹೇಳ್ಬೋದು, ಯಾವ್ಯಾವ ಕಾರಣದಿಂದ ಅಸ್ತಮಾ ಆಗುತ್ತೆ, ಅದಕ್ಕೆ ಸಪೋರ್ಟಿವ್ ಆಗಿ ಏನು ಮಾಡ್ಬೋದು. ಇವಾಗ ಹೇಳ್ಬೋದು, ಬರೀ ಅಸ್ತಮಾ ಅಂದರೆ ಒಂದು ಹೊರಗಡೆಯಿಂದ ಪೊಲ್ಯೂಷನಿಂದ ಆಗಿರ್ಬೋದು, ಕೆಲವೊಂದು ಸರಿ ನನ್ನ ದೇಹದಲ್ಲೇ ಕೆಲವೊಂದು ಆ್ಯಕ್ಟಿವಿಟೀಸ್ ಆಗ್ತಾ ಇರುತ್ತೆ. ಇವಾಗ ಸ್ಟಡೀಸ್ ಹೇಳುತ್ತೆ ಸ್ಟ್ರೆಸ್ ಇಂಡ್ಯೂಸ್ಡ್ ಬ್ರಾಂಕೋಸ್ಪ್ಯಾಸಮ್ಸ್ ಅಂತ. ಸೊ ಈ ಹಲವಾರು ಕಾರಣಗಳನ್ನು ಎಲ್ಲ ಇದರೊಳಗೆ ಇಟ್ಕೊಂಡು, ಕೆಲವೊಂದು ಸರಿ ಆಮ ಅಂತ ಹೇಳ್ತೀವಿ, ನಮ್ಮ ದೇಹದಲ್ಲಿ ಇಂಡೈಜೆಸ್ಟೆಡ್ ಫುಡ್ ಪಾರ್ಟಿಕಲ್ಸ್ಗಳು ಜಾಸ್ತಿ ಆದಾಗ ಫ್ರೀ ರ್ಯಾಡಿಕಲ್ಸ್ ಆಗಿ ಅದು ನಿಮಗೆ ಬ್ರಾಂಕೋಸ್ಪ್ಯಾಸಮ್ ಮಾಡ್ಬೋದು. ಹೀಗೆ ಹಲವಾರು ಕಾರಣಗಳನ್ನು ಒಂದು ಗಮನದಲ್ಲಿ ಇಟ್ಕೊಂಡು, ಸೊ ಅದಕ್ಕೆ ಅಡ್ರೆಸ್ ಆಗೋಂಗೆ. ಸೊ ಇವಾಗ ಇದನ್ನ ಕೊಟ್ಟ ತಕ್ಷಣವೇ ಅವೆಲ್ಲದನ್ನು ಒಂದೊಂದು ಕಾಸಿಗೆ ಒಬ್ಬೊಬ್ಬರಿಗೆ ಆಗ್ತದೆ. ಇದರಿಂದ ಬೇಸಿಕ್ ಆಗಿ ಏನಂದರೆ, ನಾವು ಒಂದು ಆಮಪಾಚನ ಮಾಡ್ತೀವಿ, ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಮಾಡ್ತೀವಿ, ಇಮ್ಯುನಿಟಿ ಚೆನ್ನಾಗಿ ಮಾಡ್ತೀವಿ, ಆ್ಯಂಡ್ ಬ್ರಾಂಕೋಸ್ ಅಂತ ಏನು ಹೇಳ್ತೀವಿ, ಅಂದರೆ ಆ ವಿಂಡ್ ಪೈಪ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಸ್ಟ್ರೆಂಥನಿಂಗ್ ಅದು ಆ್ಯಕ್ಟಿವಿಟೀಸ್ ಆಗುವಂಥ ಹರ್ಬ್ಸ್ಗಳು ಇದರಲ್ಲಿದೆ. ಹಾಗಾಗಿ ಇದನ್ನು ನಾವು ಅಸ್ತಮಾಕ್ಕೆ ಕೊಡ್ಬೋದು. ಆ್ಯಂಡ್ ಮೇಡಮ್ ಕೇಳ್ದಂಗೆ ಅಲಾಂಗ್ ವಿತ್ ಮೆಡಿಕೇಷನ್ಸ್ ಇರ್ತಾರೆ. ಇವಾಗ ನಾನು ಸಡನ್ನಾಗಿ ಆ ಮೆಡಿಕೇಷನ್ಸಲ್ಲಿ ಒಂದು 5-6 ವರ್ಷದಲ್ಲಿ ಇರ್ತಾರೆ, ಇನ್ನು ನಾನು ಅದು ವಿಡ್ರಾ ಮಾಡೋಕ್ಕಿಂತ ಅದ್ರ ಜೊತೆಗೆ ತೊಗೊಳಕ್ಕೆ ಹೇಳ್ತೀವಿ ಮೊದಲು. ಸೊ ಅದ್ರ ಜೊತೆಗೆ ತೊಗೊಂಡಾಗ ಆ ಫ್ರೀಕ್ವೆನ್ಸಿ ಬರೋದು ಕಡಿಮೆ ಆಗುತ್ತೆ, then they can withdraw it. ಈಗ ಸಡನ್ನಾಗಿ ಇನ್ನು ತೊಗೊಂಡ ತಕ್ಷಣ ಅದನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಅಂತ ಯಾವತ್ತೂ ಹೇಳಲ್ಲ, ಯಾಕಂದರೆ ಅದರದ್ದೇ ಆದಂಥ ಒಂದು ಬಾಡಿಗೆ ಅಡಾಪ್ಟೆನ್ಸಿ ಬಂದಿರುತ್ತೆ. ಆ ಅಡಾಪ್ಟೆನ್ಸಿನ ಸಡನ್ ಕ್ಲಿಯರ್ ಮಾಡೋದಕ್ಕೆ ಆಗಲ್ಲ, ಅದನ್ನು ಗ್ರ್ಯಾಜುವಲ್ ಮಾಡ್ಬೋದು. ಸೊ ಅಸ್ತಮಾ ಕೊಡ್ಬೋದು, ಈ ಬ್ರಾಂಕೈಟಿಸ್ ಅಂತ ನೆಗಡಿ ಕೆಮ್ಮು ಫ್ರೀಕ್ವೆಂಟ್ ಆಗೋದ್ರ, ನಿಮೋನಿಯಾದಿಂದ ಆಗಿರೋಂಥ ಡ್ಯಾಮೇಜಸ್. ಇವಾಗ ನೀವು ಒಂದ್ಸರಿ ನಿಮೋನಿಯಾ ಆಯ್ತಂದರೆ ಅದು ರಿಕವರಿ ಆಗೋಕ್ಕೆ 3 ಮಂತ್ಸ್ ಬೇಕು. ಈ ಒಂದು ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆದರೆ ಆ ಲಂಗ್ಸಲ್ಲಿರೋಂಥ ಆ ಕೆಮ್ಮು ಪದೇ ಪದೇ ಕೆಮ್ಮು ಬರ್ತಾ ಇರುತ್ತೆ, ಸೊ ಡಿಫಿಕಲ್ಟಿ ಇನ್ ಬ್ರೀದಿಂಗ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ರಿಕವರಿ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಕ್ರಾನಿಕ್ ಸ್ಮೋಕರ್ಸ್ ಇರ್ತಾರೆ, ಅದಕ್ಕೆ COPD ಅಂತ, ಕಂಜೆಸ್ಟಿವ್ ಪಲ್ಮನರಿ ಡಿಸೀಸಸ್ ಅಂತ. ಸೊ ಅಂಥ ಕಂಡೀಷನಲ್ಲೂ ನಾವು ಚೆನ್ನಾಗಿ ನೋಡಿದ್ದೀವಿ, ಯಾಕಂದರೆ ಅದು it clears the passage. So ಅವರಿಗೆ ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಇದನ್ನು ಮಾಡಿದಾಗ ಆ ಪದೇ ಪದೇ ಕೆಮ್ಮಲಿಂದ ಸಫರಿಂಗ್ಸ್ ಏನಿರುತ್ತಲ್ಲ ಅದು ಕಡಿಮೆ ಆಗ್ತಾ ನೋಡಿ. ಆ್ಯಂಡ್ ಮಕ್ಕಳಿಗೆ ನಾವು ಬರೀ ಅಸ್ತಮಾ ಕಡಿಮೆ ಆಗೋದು ಒಂದೇ ಅಲ್ಲ, ಸೊ ಅವ್ರದ್ದು ಇಮ್ಯುನಿಟಿ ಫ್ರೀಕ್ವೆಂಟಾಗಿ ನೆಗಡಿ ಕೆಮ್ಮು ಆಗೋದು ಅದೆಲ್ಲದನ್ನು ಕಡಿಮೆ ಆಗೋದನ್ನು ನಾನು ಕ್ಲಿನಿಕಲಿ ನೋಡಿದ್ದೀವಿ. ಸೊ ಹಾಗಾಗಿ ಇದೊಂದು ಮಲ್ಟಿಪಲ್ ರೆಸ್ಪಿರೇಟ್ರಿ ಡಿಸೀಸಸ್ಸಿಗೆ ನಾವು ಕೊಡ್ಬೋದು ಅಲಾಂಗ್ ವಿತ್ there medications. ಇವಾಗ ನಾನು ಹೇಳಿದ್ನಲ್ಲ, ಮಲ್ಟಿಪಲ್ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ತೊಗೋತಿರ್ತಾರೆ, ಇಲ್ಲ ಟ್ಯೂಬರ್ಕ್ಲೋಸಿಸಿಗೆ ಟ್ರೀಟ್ಮೆಂಟ್ ತೊಗೋತಾ ಇರ್ತಾರೆ. ಸೊ ಅದಕ್ಕೆ ಏನು ರಿಲೇಟೆಡ್ ಇರುತ್ತೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಜೊತೆಗೇ ಇದನ್ನು ತೊಗೊಂಡಾಗ Doesn't have any interactions. ಅಂದರೆ ಇವಾಗ ಮೆಡಿಕೇಷನ್ ಜೊತೆಗೆ ಇದನ್ನ ತೊಗೊಂಡಾಗ ಏನಾದರೂ ಇಂಪ್ಯಾಕ್ಟ್ ಆಗುತ್ತಾ? ಇಲ್ಲ, ಆಗಲ್ಲ. ಸೊ 2 ಇಯರ್ಸಲ್ಲಿ ನಾವು ಅದನ್ನು ನೋಡಿದ್ದೀವಿ. So we given to tuberculosis patients, lung cancer ಇರೋರು ಅಥವಾ ಮೆಟಾಸ್ಟಾಸಿಸ್ ಆಫ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಲ್ಲ, ಅದು ಕೊಟ್ಟಿದ್ದೀವಿ. And major case of asthma. So ಯಾಕಂದರೆ ನಮಗೆ ದಿನನಿತ್ಯ ಸಿಗೋದೇ ಅದೇ ಕೇಸು. ಸೊ ಹಾಗಾಗಿ ಅದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ ಬಂದಿದೆ, ಇರ್ರೆಸ್ಪೆಕ್ಟಿವ್ ಆಫ್ ಏಜ್. ಇವಾಗ ಚಿಕ್ಕ ಮಕ್ಕಳಿಗೂ ಒಳ್ಳೇದಾಗಿದೆ, 70 ಇಯರ್ಸ್ ತನಕನೂ ಅದು ಎಫೆಕ್ಟು, 70 ಇಯರ್ಸ್ ಆದಮೇಲೂ ಅದು ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ ಅಂತ ಹೇಳ್ಬೋದು. ಇದಕ್ಕೆ ಕ್ಲಿನಿಕಲ್ ಟ್ರಯಲು ಅಂತ ನಮ್ಮ ಆಯುರ್ವೇದದಲ್ಲಿ ಯಾವ ಮೆಡಿಕೇಷನ್ಸ್ಗೂ ಮಾಡಬೇಕು ಅಂತ ಮ್ಯಾಂಡೇಟ್ರಿ ಇಲ್ಲ ಸರ್. ಇಲ್ಲಿ ಏನಾಗಿರುತ್ತೆ, ಯಾವುದೇ ಒಂದು ಹೊಸ ಡ್ರಗ್ಗಳು ಬಂದರೆ ಅಲೋಪತಿ ಅಥವಾ ಯಾವುದೋ ಸಿಸ್ಟಮಲ್ಲಿ ಅದಕ್ಕೆ ಒಂದು ಕ್ಲಿನಿಕಲ್ ಟ್ರಯಲ್ ಆಗುತ್ತೆ. ಸೊ ಆ ಕ್ಲಿನಿಕಲ್ ಟ್ರಯಲು ಮ್ಯಾಂಡೇಟ್ರಿ, ಅಲ್ಲಿ ನೀವು ಬಲ್ಕಾಗಿ ಮಾಡಬೇಕು, then safety studies ಹೋಗಬೇಕು, ಎಲ್ಲದೂ ಮಾಡಬೇಕು. ಆಯುರ್ವೇದದಲ್ಲಿ ಅದು ಯಾಕೆ ಮಾಡಲ್ಲ, ಅದು ಯಾಕೆ ಮ್ಯಾಂಡೇಟ್ರಿ ಇಲ್ಲ ಅಂತಂದರೆ, these herbs which we used classically 5000 years ಆಗೋದ್ರಿಂದ ಟೈಮ್ಲಿ ಟೆಸ್ಟೆಡ್ ಪ್ರೂವನ್ ಮೆಡಿಸಿನ್ಸ್ ಅಂತ. ಸೊ ಅದಕ್ಕೊಂದು ಫಾರ್ಮುಲೇಷನ್ಸ್ ಮಾಡಿ ಅದಕ್ಕೆ ಆಯುಷಲ್ಲಿ ಅಪ್ರೂವಲ್ ಸಿಕ್ತಂದರೆ ಸಾಕು, they can use it. And doctors can prepare their own ಇದು ಕಾಂಪೋಸಿಷನ್ಸ್, ಅದನ್ನು ಅಲೋ ಇದೆ. ಸೊ ಹಾಗಾಗಿ ಇಲ್ಲಿ ಕ್ಲಿನಿಕಲ್ ಟ್ರಯಲ್ ಆಗಬೇಕು ಅಂತೇನೇನಿಲ್ಲ, but with our wish we want to know, like ನಮ್ಗೆ ಆಲ್ರೆಡಿ ಗೊತ್ತಿದೆ, ಆನ್ ಪೇಪರ್ ಇರಲಿ, ಅದೊಂದು ಸಾಲಿಡ್ ಪ್ರೂಫ್ ಇರೋದಕ್ಕೆ ನಾವು ಆಲ್ರೆಡಿ D+ ಮಾಡಿದ್ದೀವಿ. And Ortho plus is on the way, so almost it is finished. We ಅಂದರೆ ಆರ್ಥೋ ಪ್ಲಸ್ ನಾವು ಕೊಡ್ತಾ ಇರೋದು on arthritis, 3 base of, ಅಂದರೆ ನಾವು ಮೇಜರ್ಲಿ ನೋಡೋದು osteo arthritis, rheumatoid arthritis and gout arthritis ಅಂತ. ಸೊ ಅದ್ರ ಮೇಲೆಲ್ಲ ಕ್ಲಿನಿಕಲ್ ಟ್ರಯಲ್ ಆಗ್ತಾ ಇದೆ. And it is a lengthy processor, but as a law ಪ್ರಕಾರ ಆಯುರ್ವೇದಕ್ಕೆ ಕ್ಲಿನಿಕಲ್ ಟ್ರಯಲ್ ಏನು ಬೇಕಾಗಿಲ್ಲ ಸರ್.